ಬೇರೆಯವರ ಬಗ್ಗೆ ಕೆಟ್ಟದಾಗಿ ಮಾತುಗಳನ್ನಾಡುವಾಗ ಆ ಜಾಗದಲ್ಲಿ ಯಾವತ್ತೂ ಕುಳಿತುಕೊಳ್ಳಬೇಡಿ. ಯಾಕೆಂದರೆ ಅಲ್ಲಿಂದ ನೀವು ಎದ್ದು ಹೋದ ನಂತರ ಮುಂದಿನ ಚರ್ಚೆ ನಿಮ್ಮ ಬಗ್ಗೆಯೇ ಆಗಿರುತ್ತದೆ. ಧರ್ಮದ ಬೋಧನೆಯನ್ನು ನರಿಯಿಂದ ಕಲಿತರೆ ಕೋಳಿಯನ್ನು ಕದಿಯುವುದನ್ನು ಪುಣ್ಯವೆಂದು ಪರಿಗಣಿಸಲಾಗುವುದು. ಸಮಸ್ಯೆಗಳಿಗೆ ಸೋಲುವ ಬದಲು ಯೋಚಿಸುವ ರೀತಿ ಬದಲಾದರೆ ಕಷ್ಟಗಳಾಗಲಿ ಸಮಸ್ಯೆಗಳಾಗಲಿ ಯಾವುದೂ ದೊಡ್ಡದಾಗಲ್ಲ. ಎಷ್ಟೇ ನೋವನ್ನು ಸಹಿಸಿ ಎಲ್ಲವನ್ನೂ ಮಾಡಿದರೂ ಬೆಲೆ ಇಲ್ಲದಂತೆ ಕಾಣುವರು ಈ ಜಗದಲ್ಲಿ. ಎಷ್ಟೇ ಆಗಲಿ ಇದು ನಾಟಕೀಯ ಪ್ರಪಂಚವಲ್ಲವೇ, ಇಲ್ಲಿ ನಾಟಕಕ್ಕೆ ಮಾತ್ರ ಬೆಲೆ. ಸುಳ್ಳಾಗಿ ನಟನೆ ಮಾಡಲು ಬರದವರು ಮೊದಲು ವ್ಯಕ್ತಪಡಿಸುವುದು ಕೋಪ ಮತ್ತು ಕಣ್ಣೀರು. ಅದನ್ನು ಎಲ್ಲರೂ ತಪ್ಪಾಗಿ ತಿಳಿದುಕೊಳ್ಳುತ್ತಾರೆ ಅಷ್ಟೇ. ಯಾರು ಯಾವಾಗ ಮತ್ತು ಹೇಗೆ ಬದಲಾದರು ಎಂದು ಯೋಚಿಸಬೇಡಿ, ಅವರು ನಿಮಗೆ ಏನು ಕಲಿಸಿದರು ಎಂಬುದನ್ನು ನೆನಪಿಡಿ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.